ಯಾಕೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ? ಯಾಕೆ ಅಳ್ತಿದ್ಯಾ? ಸಿ ಅಮ್ಮ ಲಿಪ್ಸ್ಟಿಕ್ ಸೇಮ್ ನಿನ್ ಥರನೇ ಐತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ. ಅಜ್ಜಿ ದೇವ್ರು ಬರ್ತೈತೆ. ಸೊ ನಮ್ಮ ಮನೆ ಟೆರೇಸ್ ಮೇಲೆ ನಿಂತ್ಕೊಂಡ್ರೆ ಕಾಣಿಸುತ್ತೆ ಮೇಲೆ ಹೋಗೋದ.
ಬೆಲ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ.
Hi guys, welcome back to Meghana Gowda YouTube channel. So ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆ್ಯಂಡ್ ನಾನು ಇವತ್ತೇನು ಬ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ನಮ್ಮೂರಲ್ಲಿ ಸಿದ್ದಪ್ಪಾಜಿ ಪೂಜೆ ಇರೋದ್ರಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಪೂಜೆ ಇರುತ್ತೆ. ಸೊ ಫುಲ್ ವೀಡಿಯೋ ನೋಡಿ, ಲೈಕ್ ಕೊಡಿ guys. So guys, finally ready ಆದೆ. ರೆಡಿಯಾಗಿ ಟೆರೇಸ್ ಮೇಲೆ ಹೋಗ್ತಾ ಇದ್ದೀನಿ, ವೀಡಿಯೋಸ್ ಮಾಡೋಣ ಅಂತ.
ಹೇಳಲೇನು ಒಳ್ಳೆ ಸುಳ್ಳು, ಹೊಗಳಬಲ್ಲೆ ಪೂರ್ತಿ ಕೇಳು.
How is my look guys? ಕ್ಯೂಟಾಗಿ ಕಾಣಿಸ್ತೀನಿ ಅಲ್ವಾ ಗೈಸ್? ಸೊ ಮೇಲ್ ಬಂದು ವೀಡಿಯೋಸ್ ಮಾಡ್ತಾ ಇದೆ. ನಮ್ಮ ಮನೆಯಿಂದನೇ ದೊಡ್ಡಮ್ಮ ತಾಯಿ ದೇವಸ್ಥಾನ ಇರೋದ್ರಿಂದ ಇನ್ನೇನು ಬೇಕು ನಾಳೆ ಎಲ್ಲ ತಯಾರಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ನಾಳೆ ಊಟ ಇರೋದ್ರಿಂದ ನಾಳೆ ಸಿದ್ದಪ್ಪಾಜಿದು ಊಟ ಐತೆ. ಆ್ಯಂಡ್ ಇವತ್ತು ಪೂಜೆ ಮಾಡಿಸ್ಕೊಬರೋಕೆ ಹೋಗಬೇಕು. ಮೇಲೆ ಕಾಣಿಸ್ತಿದ್ದೆಲ್ಲ, ಮೇಲೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇಲ್ಲಿ ನಾಳೆ ಊಟ ಫುಲ್ ಕೆಳಗಡೆ ಎಲ್ಲ ಪೆಂಡಲ್ ಹಾಕ್ತಾರೆ.
ಅಪ್ಸರೆ ತರ ಇರೋಳ್ ಮುಖ ನೋಡಿದ್ಮೇಲೆ ಖಾಲಿ ಇದ್ದಿದ್ ನನ್ನ ಹೃದಯದಲ್ಲಿ ಪ್ರೀತಿ ಅನ್ನೋದು ಸೃಷ್ಟಿ ಆಗುತ್ತೆ.
ಹ್ಮ್ ಆಮೇಲೆ?
ಅಷ್ಟೇ, ಜಾಸ್ತಿ ಎಲ್ಲ ಹೇಳೋಕ್ಕಾಗಲ್ಲ, because ನಮ್ಮ ಹುಡುಗಿಗೆ ದೃಷ್ಟಿ ಆಗುತ್ತೆ.
ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ದೇವಸ್ಥಾನ. ಲೈಟೆಲ್ಲ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ, ಇನ್ನು ಹಾಫ್ ಆನ್ ಅವರ್ ಹೋಗಬೇಕು. ಅಲ್ಲಿವರೆಗೂ ನಾನು ನಮ್ಮಮ್ಮ ರೀಲ್ಸ್ ಮಾಡ್ತಾ ಇದ್ದವು.
ಕಣ ಕಣದಲ್ಲೂ ಕೊನೆ ಕ್ಷಣದಲ್ಲೂ ಗಂಡ ಅನ್ನುವ ಅಳಿದು.
ಉಳಿಯುವ ಒಡವೆ ಯಾವುದು?
ಮತ್ತು ರೀಲ್ಸ್ ಎಲ್ಲ ಮುಗಿಸಿ ಕೆಳಗೆ ಬಂದಾಗ ನಮ್ಮಮ್ಮ ಒಂದು ಚಿಕ್ಕದಾಗಿ ರಂಗೋಲಿ ಬಿಡು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ರಂಗೋಲಿ ಬಿಡೋದ ಅಂದ್ಬಿಟ್ಟು ಚಿಕ್ಕದಾಗಿ ಬಿಟ್ಟರೆ ನಮ್ಮಮ್ಮ ಈ ಥರ ಬಿಟ್ಟಿದ್ಯಾ, ಸೇಮ್ ನಿನ್ನ ಥರನೇ ಐತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ. ಅಜ್ಜಿ ದೇವ್ರು ಬರ್ತೈತೆ. ಸೊ ನಮ್ಮ ಮನೆ ಟೆರೇಸ್ ಮೇಲೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ಮೇಲೆ ಹೋಗೋದ. ಸಿದ್ದಪ್ಪಾಜಿ ದೇವ್ರನ್ನ ನಮ್ಮೂರಲ್ಲಿ ಯಾವುದೇ ದೇವಸ್ಥಾನ ಇದೆ ಎಲ್ಲದಕ್ಕೂ ಮೆರವಣಿಗೆ ಮಾಡಿ ಮತ್ತೆ ತಗೊಂಡೋಗ್ತಾ ಇದ್ದಾರೆ. ಹಾಂ, ಬರಬೇಕಾ? ಕ್ಯಾ ಯಾಕೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ.
ಮುತ್ಕೊಡಕ್ಕೆ.
ನೆಕ್ಸ್ಟ್ ಮಂತ್ ನನ್ನ ಮದುವೆ ಇದೆ, ಸೊ ಮಗಳು ಹೋಗ್ತಾ ಇದ್ದಾಳೆ ಅಂತ ನಮ್ಮಮ್ಮ ಪ್ರೀತಿಗೆ ಮುತ್ಕೊಡ್ತಾ ಇದ್ದಾರೆ. ಹಾಗೆ ಕಣ್ಣು ತುಂಬಿಕೊಳ್ಳುತ್ತಿದ್ದಾರೆ. Yeah feel mom always with you. See ಅಮ್ಮ ಲಿಪ್ಸ್ಟಿಕ್ ಆಗೋಯ್ತದೆ ಅಂತ
ಮುತ್ಕೊಡ್ತಾಳ.
ನಮ್ಮಮ್ಮ ಸುಮ್ಮನೆ ಅಳ್ತಾ ಐತೆ. ಯಾಕೆ ಅಳ್ತಿದ್ಯಾ? ಆ್ಯಂಡ್ ಮತ್ತೆ ಊಟಕ್ಕೆಲ್ಲ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗೋದ ಅಂತ ನಾನು ನಮ್ಮಪ್ಪ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೋ. ಅದು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಹಾಗೆ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹಾಗೆ ಪಕ್ಕದಲ್ಲಿರೋ ಮಹದೇಶ್ವರಂಗೂ ಕೈ ಮುಕ್ಕೊಂಡು ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you for watching guys.